ಜಾತ್ರೆಲಂತೂ ವೆರೈಟೀಸ್ ಆಫ್ ಇಯರಿಂಗ್ಸ್ ಬಂದಿದೆ ರೀ. ಎಷ್ಟು ಇಯರಿಂಗ್ಸ್ ಇದೆ ಅಂದರೆ ಸೂಪರಾಗಿ ಇಯರಿಂಗ್ಸ್ ಇದೆ. ಜಾತ್ರೆಲಿ ಫುಲ್ ರಶ್ಶು, ಜನ ಅಂದರೆ ಜನ. ಅಪ್ಪ ಮಗ ಇಬ್ಬರು ಮಾಸ್ಕ್ ಹಾಕೊಂಡ್ಬಿಟ್ಟಿದ್ದಾರೆ. ತೆಗೀರಿ ಮಾಸ್ಕ್, ನನಗೂ ಮಾಸ್ಕ್ ಹಾಕೋ ಅಂತಾರೆ, ನಾವು ತೆಗಿಯಲ್ಲ ಅಂತಿದ್ದಾರೆ. ಕೋಲ್ಡಾಗಿದೆ ಅವರಿಬ್ಬರಿಗೂ, ಅದಕ್ಕೋಸ್ಕರ. ಬೆಳಗ್ಗೆನೇ 8 o'clock ನಾವು ಹೋಗ್ತಾ ಇರೋದು D-martಗೆ. ಜಯನಗರ 4th ಬ್ಲಾಕಲ್ಲಿರೋ D-martಗೆ ಹೋಗ್ತಾ ಇದ್ದೀವಿ ಈ ಸತಿ. ಬೆಳಗ್ಗೆ ಹೋದರೆ ಖಾಲಿ ಇರುತ್ತೆ ಅಂತ ಅಷ್ಟೇ. ಮತ್ತು ಸ್ವಲ್ಪ ರೇಷನ್ಸು ಐಟಮ್ಸ್ ಏನೂ ಇರಲಿಲ್ಲ, ಹಾಗಾಗಿ ಬೆಳಗ್ಗೆನೇ ಹೊರಟ್ವಿ ನಾವು. ನನ್ನ ಮಗನಿಗೆ ಸ್ಕೂಲ್ಗೆ ಡ್ರಾಪ್ ಮಾಡಿಬಿಟ್ಟು D-martಗೆ ಬಂದ್ವಿ. ನೋಡಿ ಎಷ್ಟು ಖಾಲಿ ಇದೆ. ಬೆಳಗ್ಗೆ ಬಂದುಬಿಡ್ಬೇಕ್ರಿ, ಒಂದು 7:30ಯಿಂದ 8:30 ಈ ಥರ ಟೈಮ್ ಒಳಗೆ ಬಂದುಬಿಟ್ರೆ ಖಾಲಿ ಇರುತ್ತೆ. ನಮ್ಗೆ ಬೇಕಾಗಿದ್ದೆಲ್ಲ ತೊಗೊಂಡ್ಬಿಟ್ಟು ಬೇಗ ಹೊರಟ್ಬಿಡ್ಬೋದು. ಕ್ಯೂ ಆದರೆ ಬಹಳ ಕಷ್ಟ ಆಗುತ್ತೆ. ಅಷ್ಟೇನು ಆಫರ್ ಏನು ಬಿಟ್ಟಿರಲಿಲ್ಲ, ಸ್ವಲ್ಪ ಬಿಸ್ಕೆಟ್ ಮೇಲೆಲ್ಲ ಆಫರ್ ಬಿಟ್ಟಿದ್ದರು. ಬಿಸ್ಕೆಟೆಲ್ಲ ನಾನು ಏನು ಮಾಡ್ತೀನಿ ಅಂದರೆ ಒಂದು ದೊಡ್ಡ ದೊಡ್ಡ ಪ್ಯಾಕೆ ತೊಗೊಂಡ್ಬಿಡ್ತೀನಿ. ಆಮೇಲೆ ನಾನು ಇಲ್ಲಿ ಪಾಸ್ತಾ ನೋಡ್ತಾಯಿದ್ದೆ, ಸ್ವಲ್ಪ ಪಾಸ್ತಾ ತೊಗೊಳ್ಳೋಣ ಅಂತ. ನನ್ನ ಮಗನಿಗೆ ಪಾಸ್ತಾ ಅಂದರೆ ಇಷ್ಟ. ನಾವು ಜಾಸ್ತಿ ಮಾಡಲ್ಲ, ಬಟ್ ಅವನು ಯಾವಾಗವಾಗ ಕೇಳ್ತಾ ಇರ್ತಾನೆ ಮಾಡು ಮಾಡು ಅಂತ ಹೇಳಿ. ಸೊ ಅದೇ ಆಫರಲ್ಲಿ ಏನಾದರೂ ಇದನ್ನು ಅಂತ ನೋಡ್ತಾಯಿದ್ದೆ ಪಾಸ್ತಾ. ಮತ್ತು ನಾನು ಈ ಏನಂದರೆ ಈ ಸಬ್ಬಕ್ಕಿ ಎಲ್ಲ ನಾನು ಲೂಸ್ ತೊಗೊಳ್ಳಲ್ಲ, ಈ ಪ್ಯಾಕೆಟ್ ತೊಗೊಂಡ್ಬಿಡ್ತೀನಿ. ಸ್ವಲ್ಪ ಚೆನ್ನಾಗಿ ಬರುತ್ತೆ, ಕ್ವಾಲಿಟಿ ಇರುತ್ತೆ ಅಂಥೇಳಿ. ಮತ್ತು ರವೆ ಆಗಲಿ ಅವಲಕ್ಕಿ ಕೂಡ ನಾನು ಲೂಸ್ ತೊಗೊಳ್ಳಲ್ಲ, ಪ್ಯಾಕೆಟ್ ತೊಗೋತೀನಿ. ಸ್ಮೆಲ್ ಬರುತ್ತೆ ಅವಲಕ್ಕಿ ಎಲ್ಲ ಅಂತ. ನಾನು ಲಾಸ್ಟ್ ಟೈಮ್ ಅವಲಕ್ಕಿ ಎಲ್ಲ ತೊಗೊಂಡಿದ್ದೆ, ಲೂಸ್ ಅವಲಕ್ಕಿ ಎಲ್ಲ ತುಂಬ ಸ್ಮೆಲ್ ಬರ್ತಾಯಿತ್ತು, ತಿನ್ನೋಕ್ಕೆ ಆಗಿಲ್ಲ. ಸೊ ಹಾಗಾಗಿ ನಾನು ಅದನ್ನು ಅವಲಕ್ಕಿ ಪ್ಯಾಕೆಟ್ ತೊಗೊಳ್ತೀನಿ. ಇವು ಬೇರೆ ಉಳಿದಿದ್ದೆಲ್ಲ ನಾನು ಈ ಬೇಳೆ ಎಲ್ಲ, ತೊಗರಿಬೇಳೆ ಆಗಿರ್ಬೋದು, ಹೆಸರು ಕಾಳಾಗಿರ್ಬೋದು, ಕಡಲೆಬೇಳೆ ಆಗಿರ್ಬೋದು, ಅದೆಲ್ಲ ಲೂಸ್ ತೊಗೋತೀನಿ. ಯಾಕಂದರೆ ಸ್ವಲ್ಪ ನೀವು ಅದನ್ನು ವಾಸನೆ ಇರುತ್ತೆ, ಸ್ವಲ್ಪ ನೋಡಿ ತೊಗೋಬೇಕಾಗತ್ತೆ. ಬೇಗ ಬಂದರೆ ಕ್ಯೂ ನಿಲ್ಲೋದಿರಲ್ಲ ನಮಗೆ. ನೆಕ್ಸ್ಟು ನಾನು ಹಾಗೆ ಇಲ್ಲಿ ಸ್ವಲ್ಪ ಮ್ಯಾಗಿ ಮಸಾಲ ಪ್ಯಾಕೆಟ್ ಒಂದು ತೊಗೊಂಡೆ. ಮತ್ತು ಏನಾದರೂ ಪಿಕಲ್ ಆದರೂ ಹೊಸ ಥರದ್ದಿದೆ ನಾನು ನೋಡ್ತಾಯಿದ್ದೆ. ಜಿಂಜರ್ ಪಿಕಲ್ಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ, ಅದನ್ನು ನೋಡ್ತಾಯಿದ್ದೆ ನಾನು. ಯಾವುದೂ ನಂಗೆ ಅಷ್ಟೇನು ಇದು ಅನ್ನಿಸ್ಲಿಲ್ಲ, ಸೊ ಅದಕ್ಕೋಸ್ಕರ ತೊಗೊಳ್ಳಿಲ್ಲ. ಮಸಾಲ ಪ್ಯಾಕೆಟ್ ಮಾತ್ರ ತೊಗೊಂಡೆ, ಮ್ಯಾಗಿ ಮಸಾಲ ಪ್ಯಾಕೆಟು. ಯಾಕಂದರೆ ನನಗೆ ಅದು ಪಿಜ್ಜಾಗೆ ಮತ್ತು ಮ್ಯಾಗಿಗೆ ಎರಡೂ ಆಗುತ್ತೆ. ದೊಡ್ಡ ತೊಗೊಂಬಿಟ್ಟೆ ಫ್ಯಾಮಿಲಿ ಪ್ಯಾಕು. ಸುಮ್ಮನೆ ನೋಡ್ತಾಯಿದ್ದೆ ಆಫರ್ಸ್ ಏನಾದ್ರು ಬಿಟ್ಟಿದ್ದಾನೆ ಅಂತ ಹೇಳಿ ಅಷ್ಟೇ. ಸೊ ಶಾಂಪೂ ಮೇಲೆಲ್ಲ ತುಂಬ ಆಫರ್ ಬಿಟ್ಟಿದ್ದ, ಬೈ ಒನ್ ಗೆಟ್ ಒನ್ ಎಲ್ಲ ಆಫರ್ ಇತ್ತು. ನೋಡ್ಬೋದು ನೀವು ಯಾವ ಥರ ಶಾಂಪೂ ಎಲ್ಲ ಆಫರ್ ಇದೆ ಅಂಥೇಳಿ. ಎಲ್ಲ ಥರದ್ದು ಶಾಂಪೂ ಮೇಲಾಗಲಿ, ಕೊಕೊನಟ್ ಮೇಲಾಗಲಿ, ಆಯಿಲ್ ಮೇಲಾಗಲಿ ಎಲ್ಲದರಲ್ಲೂ ಆಫರ್ ಇತ್ತು. ಸೊ ಇಲ್ಲಿ ಫ್ರಿಜ್ ಹಾಳಾಗ್ಬಿಟ್ಟಿತ್ತು. ಸೊ ಹಾಗಾಗಿ ನನಗೇನು ಹಾಲು ಗೀಲೇನು ತೊಗೊಳಕ್ಕಾಗಲಿಲ್ಲ. ಹಾಲು ಕರ್ಡಾಗಲಿ ಪನ್ನೀರ್ ಸಹಿತ ತೊಗೊಳ್ಳಿಲ್ಲ. ಕಸ್ಮರ್ಗೆ ನೋಡ್ತಾಯಿದ್ದೆ, ಚೆನ್ನಾಗಿತ್ತು. ಒಂದು ಗಾಲ ಕಸ್ಮರ್ಗೆ ತೊಗೊಂಡೆ. ಬ್ರಷ್ ಬೇಕಿತ್ತು ನನಗೆ ಸಿಂಕಿಗೆ, ಸೊ ಬ್ರಷ್ ಹುಡುಕ್ತಾ ಇದ್ದೆ, ಅದು ಕೂಡ ಆಫರ್ ಬಿಟ್ಟಿದ್ರು, ಅದು ತೊಗೊಂಡ್ವಿ. ಹೋದ್ವಿ ನಾವು ಫಸ್ಟ್ ಫ್ಲೋರಲ್ಲಿ ನೋಡೋಣ ಏನಿದೆ ಅಂಥೇಳಿ. ಕ್ಯಾಲೆಂಡರ್ ಬೇಕು, ಭಾಗ್ಯಲಕ್ಷ್ಮಿ ತೊಗೊಂಡ್ಬಿಟ್ಟೆ. ನಮ್ಮ ಮನೆಯವ್ರು ಭಾಗ್ಯಲಕ್ಷ್ಮಿ ಇಲ್ಲ ಮಹಾಲಕ್ಷ್ಮಿ ಬೇಕು ಅಂದರು. ಯಾವುದೋ ಆಗಲಿ ಒಂದು ಲಕ್ಷ್ಮಿ ಬಂದ್ಲಲ್ಲ ಮನೆಗೆ ಅಂತ ಹೇಳ್ತಾಯಿದ್ದೆ ನಾನು. ಪ್ಲೇಟ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು, ಇದು ನೋಡ್ಬೋದು ನೀವು. ಪೀತಾಂಬರ ಪ್ಲೇಟ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಈ ಬಾಕ್ಸ್ಗಳೆಲ್ಲ ಸ್ಟೀಲಿನ ಬಾಕ್ಸ್ಗಳು ಚೆನ್ನಾಗಿತ್ತು, ದೀಪಗಳು ಚೆನ್ನಾಗಿತ್ತು, ಗ್ಲಾಸ್ ಐಟಮ್ಸ್ಗಳು ತುಂಬ ಚೆನ್ನಾಗಿತ್ತು, ಕಪ್ಸ್ಗಳು ಚೆನ್ನಾಗಿತ್ತು. ಎಲ್ಲ ಆಫರ್ ಬಿಟ್ಟಿದ್ದಾರೆ ರೀ. ನಾನು 2-3 ದೊಡ್ಡ ದೊಡ್ಡ ಬಾಕ್ಸ್ ತೊಗೊಂಡೆ ಸ್ಟೀಲಿಂದು, 129 ರುಪೀಸು.
ನೆಕ್ಸ್ಟು ಇಲ್ಲಿ ಕಪ್ಸ್ಗಳಾಗಿರ್ಬೋದು, ಆಮೇಲೆ ಟೀ ಕಪ್ಸ್ ಆಗಿರ್ಬೋದು, ಪ್ಲೇಟ್ಸ್ ಆಗಿರ್ಬೋದು, ತುಂಬ ಆಫರ್ ಬಿಟ್ಟಿದ್ದಾನೆ. ಬೈ ಒನ್ ಗೆಟ್ ಆಫರ್ ಇದೆ. ನಾವೀಗ ನೆಕ್ಸ್ಟು ಡ್ರೆಸ್ ಹತ್ರ ಬಂದ್ವಿ. ಇಲ್ಲಿ ಕ್ಲಾತ್ ಡಿಪಾರ್ಟ್ಮೆಂಟಲ್ಲಿ ಹೇಗಿದೆ ಅಂದರೆ ಇದು ಕೂಡ ಆಫರಲ್ಲಿದೆ ಎಲ್ಲದು. ಸ್ಟಾಲೆಲ್ಲ ತುಂಬ ರೀಸನಬಲ್ ಪ್ರೈಸ್ ಇದೆ. ಪ್ಲಾಜಾ ಅಂತೂ ಸೂಪರ್ ಆಗಿದೆ ರೀ, 299 ರುಪೀಸು. ತುಂಬ ಚೆನ್ನಾಗಿದೆ ಮಾತ್ರ, ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ. ನಾನೇನು ಪರ್ಚೇಸ್ ಮಾಡಲಿಲ್ಲ ಆದರೆ, ಬಟ್ ತುಂಬ ಚೆನ್ನಾಗಿದೆ. ನನಗೆ ಐಡಿಯಾ ಇರಲಿಲ್ಲ ನಾನು ಏನು ಇದು ತೊಗೊಳ್ಳೋದು ಅಂತ ಹೇಳಿ. ಅದೇ ತುಂಬ ಚೆನ್ನಾಗಿದೆ ಮಾತ್ರ ಇಲ್ಲಿ ತೊಗೊಳ್ಳೋಕ್ಕೆ. ನಾನು ಒಂದು ನಾಲ್ಕೈದು ತೊಗೊಂಡಿದ್ದೀನಿ ಇಲ್ಲಿ ನಾನು. ತುಂಬ ಚೆನ್ನಾಗಿದೆ. ಲೆಗಿನ್ಸ್ ಆಗಿರ್ಬೋದು, ಲೆಗಿನ್ಸು ಅಷ್ಟೇ ಎಲ್ಲ ಥರ ಸೈಜ್ ಲೆಗಿನ್ಸು ಇದೆ. ಕ್ಲಾತ್ಗಳು ಅಷ್ಟೇ ಈಗ ಫೆಸ್ಟಿವಲಿಗೆ ತುಂಬ ಬಂದಿದೆ. ಇದು ನೋಡ್ಬೋದು, ಟೀ ಶರ್ಟ್ ಎಷ್ಟು ಚೆನ್ನಾಗಿದೆ, ಲಾಂಗ್ ಟೀ ಶರ್ಟು 3/4ದು. ಇದು ತುಂಬ ಚೆನ್ನಾಗಿತ್ತು. ಇದಕ್ಕೂ ಅಷ್ಟೇ 349 ರುಪೀಸ್ ಇದು. 349, 599 ಆಗಿದೆ. ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗಿರುತ್ತಷ್ಟೆ, ಮತ್ತು ಇನ್ನೇನಿಲ್ಲ. ಇದು ನನಗೆ ಶಾಲ್ ತುಂಬ ಇಷ್ಟ ಆಯಿತು, ಚೆನ್ನಾಗಿದೆ ಇದು. ಇದಕ್ಕೆ 350 ರುಪೀಸು. ಇದೊಂದು ಪರ್ಚೇಸ್ ಮಾಡಿದೆ ನಾನು, ತುಂಬ ಇಷ್ಟ ಆಯಿತು ನನಗಿದು. ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ, ಸ್ಯಾರಿ ಮೇಲೂ ಹಾಕೋಬೋದು ಅದು. ಈ ಜಾಕೆಟ್ ಸಖತ್ತಾಗಿದೆ. ಇದಕ್ಕೆ 799 ರುಪೀಸು. ಬಟ್ ಇದು ನನಗೆ ಕಂಫರ್ಟಬಲ್ ಆಗ್ತಾಯಿರಲಿಲ್ಲ, ಅದಕ್ಕೆ ಹಾಕ್ಕೊಳ್ಳಿಲ್ಲ. ನಂಗೆ ಇನ್ನೊಂದು ಸ್ವಲ್ಪ ದೊಡ್ಡ ಸೈಜ್ ಬೇಕಿತ್ತು, ಅಲ್ಲಿ ಇರಲಿಲ್ಲ. ಮತ್ತು ವೈಟ್ ಕಲರ್ ಅಂತ ನಾನು ಅದನ್ನು ಬೇರೆ ಇದು ಮಾಡಿದೆ. ಬಟ್ ಚೆನ್ನಾಗಿತ್ತು ಮಾತ್ರ, ಇದು ತುಂಬ ಚೆನ್ನಾಗಿ ಕಾಣ್ತಿತ್ತು ನನಗೆ. ಇದು ನನ್ನ ಹಸ್ಬೆಂಡಿಗೆ ತುಂಬ ಇಷ್ಟ ಆಗಿತ್ತು. ಇದು ತಗೋ ತಗೋ ಮಾನ್ಸ ಅಂತ ಹೇಳ್ತಾಯಿದ್ರು. ಇದು ತುಂಬ ಚೆನ್ನಾಗಿತ್ತು ಜಾಕೆಟು. ನೋಡ್ಬೋದು ಬ್ಲ್ಯಾಕ್ ಕಲರ್ ಎಷ್ಟು ಚೆನ್ನಾಗಿದೆ ಅಂತ. 799, 1500. ಬಟ್ ಇಲ್ಲಿ ಸ್ಮಾಲ್ ಸೈಜ್ ಇತ್ತಿದು. ಸೊ ಹಾಗಾಗಿ ನನಗೆ ಯಾವುದೂ ಕಂಫರ್ಟಬಲ್ ಆಗಲಿಲ್ಲ, ನಾನು ತೊಗೊಳ್ಳಿಲ್ಲ. ಬಟ್ ನನ್ನ ಹಸ್ಬೆಂಡ್ ತಗೋ ತಗೋ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು. ಈ 3/4 ಲೆಗಿನ್ಸ್ ಕೂಡ ತುಂಬ ಚೆನ್ನಾಗಿದೆ ರೀ, 200 ರುಪೀಸು. ಆ್ಯಂಕಲ್ ಲೆಗಿನ್ಸ್ ಇದೆ, ತುಂಬ ಚೆನ್ನಾಗಿದೆ. ನಾನು ಒಂದು 2-3 ತೊಗೊಂಡೆ, ನನಗೆ ಬೇಕಿತ್ತು. ಮತ್ತು ಕುರ್ತೀಸ್ ನೋಡ್ಬೋದು, ಕುರ್ತೀಸ್ ಕೂಡ ತುಂಬ ಚೆನ್ನಾಗಿದೆ. 199 ರುಪೀಸು ಹಾಕಿದ್ದಾರೆ ಕೆಳಗಡೆ. ಫುಲ್ ಕಲೆಕ್ಷನ್ಸ್ ತುಂಬ ಇದೆ ರೀ, ನಿಮ್ಗೆ ಯಾವ ಥರ ಬೇಕು ಆ ಥರ. ಲೆಗಿನ್ಸಲ್ಲೂ ಅಷ್ಟೇ, ಆ್ಯಂಕಲ್ ಲೆಗಿನ್ಸು ಮತ್ತು ನಿಮಗೆ 3/4 ಲೆಗಿನ್ಸು ತುಂಬ ಚೆನ್ನಾಗಿತ್ತು ಮಾತ್ರ, ಕಂಫರ್ಟಬಲ್ ಆಗಿತ್ತು. ಎಲ್ಲ ಸೈಜು ಇತ್ತು, XL, XXL, medium, small ಎಲ್ಲ ಸೈಜ್ ಇತ್ತು. ಮತ್ತು ಎಲ್ಲ ಕಲರ್ ಕಾಂಬಿನೇಷನ್ಸ್, ಎಲ್ಲ ಕಲರ್ಸು ಇತ್ತು, ಆಲ್ಮೋಸ್ಟ್ ಎಲ್ಲ ಕಲರ್ಸು ಇತ್ತು ಅಲ್ಲಿ. ಚೆನ್ನಾಗಿತ್ತು ಮಾತ್ರ, ಕ್ವಾಲಿಟಿ ನಂಗೆ ತುಂಬ ಇಷ್ಟ ಆಯಿತು. ಮತ್ತು ಕುರ್ತೀಸಲ್ಲೂ ಅಷ್ಟೇ ಕಲರ್ಸ್ ನೋಡ್ಬೋದು ನೀವು, ನೋಡ್ಬೋದು ತುಂಬ ಚೆನ್ನಾಗಿತ್ತು. ಕಾಟನ್ನು, ಪ್ಯೂರ್ ಕಾಟನ್ನು, ಮನೇಲಿ ಹಾಕ್ಕೊಳ್ಳೋಕ್ಕಾಗಲಿ ಡೈಲಿ ಯೂಸಿಗಾಗಲಿ ಎಷ್ಟು ಚೆನ್ನಾಗಿದೆ ನೋಡಿ ಕಲರೆಲ್ಲ. ಕಲರ್ ಕಾಂಬಿನೇಷನ್ ಚೆನ್ನಾಗಿತ್ತು. XXL ತನಕ ಇದೆ, XXXL ತನಕ ಸಿಗುತ್ತೆ. 199 ರುಪೀಸು. ತುಂಬ ಚೆನ್ನಾಗಿತ್ತು ಮಾತ್ರ ಇದು ಸೈಡ್ ಕಟ್ಸು. ಮತ್ತು ನನ್ನ ಮಗಂಗೆ ಟೀ ಶರ್ಟ್ ನೋಡ್ತಾ ಇದ್ದೆ, ಬಟ್ ನಾನು ತೊಗೊಳ್ಳಿಲ್ಲ, ಯಾಕಂದರೆ ಅವ್ನು ಬಂದಿರಲಿಲ್ಲ. ಈ ಮಕ್ಕಳಿಗೆಲ್ಲ ಬಟ್ಟೆ ತೊಗೋಬೇಕಾದ್ರೆ ಅವ್ರಿಗೆ ಕರ್ಕೊಂಡೇ ಹೋಗ್ಬೇಕ್ರಿ. ಇದೆಲ್ಲ 299 ಇತ್ತು, ತುಂಬ ಚೆನ್ನಾಗಿತ್ತು ಇದು ಕೂಡ. ಬಟ್ಟೆಗಳು ಆಫರ್ ಬಿಟ್ಟಿದ್ರು ಚೆನ್ನಾಗಿ, ಮತ್ತು ಬ್ರ್ಯಾಂಡೆಡ್ ಥರ ಕ್ಲಾತ್ ಇತ್ತು, ಮತ್ತು ಬೇಗ ಹರಿಯಲ್ರಿ. ಯಾಕಂದರೆ ನಾನು ತುಂಬ ಸತಿ ಬಟ್ಟೆಗಳು ತೊಗೊಂಡಿದ್ದೀನಿ, ಇಲ್ಲಿ ಯಾವುದು ಹಾಳಾಗಿಲ್ಲ. ನಾನಿಲ್ಲಿ ಬೇಕಾದಷ್ಟು ಕ್ಲಾತ್ಗಳನ್ನ ತೊಗೊಂಡಿದ್ದೀನಿ, ಚೆನ್ನಾಗಿ ಬಂದಿದೆ, ತುಂಬ ಕ್ವಾಲಿಟಿ ಇದೆ, ಯಾವುದೂ ಹರಿದಿಲ್ಲ. ನಮಗೆ ಸಖತ್ ಸುಸ್ತಾಗ್ಬಿಟ್ಟಿತ್ತು, ಬೆಳಗ್ಗೆ ಬಂದಿದ್ದು ಬೇರೆ 8 ಗಂಟೆಗೆ. ನಿದ್ದೆ ಕಣ್ ಥರ ಆಗಿಬಿಟ್ಟಿತ್ತು ನನಗೆ ಫುಲ್ಲು. ಚಳಿ ಬೇರೆ ತುಂಬ ಬಿಟ್ಬಿಟ್ಟಿದೆ. ಫೈನಲಿ ನಮ್ಮ ಶಾಪಿಂಗ್ ಎಲ್ಲ ಮುಗೀತು, ಹೊರಟ್ವಿ ಮನೆಗೀಗ. ಬಿಲ್ ಮಾಡಿಸಿ ಮನೆಗೆ ಹೊರಟ್ವಿ.
ಅಮ್ಮ ನೋಡಿ ಪಾಪ ಅವರು ಟಿಫನ್ ಅಂತೇಳಿ ಎಲ್ಲ ನೀರುಳ್ಳಿ ಕಟ್ ಮಾಡ್ತಾರೆ, ಎಲ್ಲ ಕ್ಲೀನ್ ಮಾಡ್ತಾರೆ. ಕೊತ್ತಂಬರಿ ಸೊಪ್ಪೆಲ್ಲ ಬಿಡಿಸಿಟ್ಬಿಟ್ಟಿದ್ರು. ನಮ್ಮದು ಶಾಪಿಂಗ್ ಎಲ್ಲ ಆಯಿತು, ಎಲ್ಲ ರೇಷನ್ ಐಟಮ್ ಬಂತು. ನನ್ನ ಹಸ್ಬೆಂಡ್ ತಂದೆಲ್ಲ ಇಡ್ತಿದ್ದಾರೆ ಬ್ಯಾಗೆಲ್ಲ. ಫೈನಲಿ ಇವೆಲ್ಲ ರೇಷನ್ ಐಟಮಿಗೆ ಜೋಡ್ಸೋದು ಈಗ 1 ಅವರ್ ಆಗುತ್ತೆ. ರಂಗೋಲಿ ಹಾಕ್ಕೊಂಡೆ ಫಸ್ಟು ಬೇಗ ಬೇಗ ಬೇಗ, ಯಾಕಂದರೆ ನಂಗೆ ಕೆಲಸ ಆಗಲ್ಲ ಇಲ್ಲಾಂದರೆ. ನನಗೆ ಕ್ಲಾಸಸ್ ಬೇರೆ ಈವ್ನಿಂಗ್ ಅಂತೂ ನಾನು ಫ್ರೀನೇ ಇರೋಲ್ಲ, ಫುಲ್ಲು ನಾನು ಬ್ಯುಸಿ ಇರ್ತೀನಿ. ಈವ್ನಿಂಗ್ ಕ್ಲಾಸಸ್ ಇರುತ್ತೆ ನನಗೆ. ಸೊ ಹಾಗಾಗಿ ನಾನು ಎಲ್ಲದು ಬೆಳಗ್ಗೆನೇ ಕೆಲಸ ಮಾಡ್ಕೋಬೇಕು. ಈವ್ನಿಂಗ್ 8, 8:30 ತನಕ ಅಂತೂ ನಾನು ಫುಲ್ ಬ್ಯುಸಿ ಆಗಿಬಿಡ್ತೀನಿ. ಹಾಗಾಗಿ ಎಲ್ಲ ಮಾಡಿಕೊಂಡು ಬೇಗ ಬೇಗ ಪೂಜೆ ಮಾಡ್ಕೊಂಬಿಡಬೇಕು. ಅಮ್ಮ ಇದ್ದಾರಲ್ಲ, ಸ್ವಲ್ಪ ನಂಗೆ ಹೆಲ್ಪ್ ಆಗುತ್ತೆ, ಅಮ್ಮ ಸ್ವಲ್ಪ ಹೆಲ್ಪ್ ಮಾಡ್ತಾರೆ. ನನ್ನ ಮಗ ನೋಡಿ ಇಲ್ಲಿ ಫ್ರೀ ಟೈಮ್ ಆದರೆ ಸಾಕು, ನಾನು ಸ್ವಲ್ಪ ಫ್ರೀ ಇದ್ದರೆ ಒಂದು ಸ್ವಲ್ಪ ರೀಲ್ಸ್ ಮಾಡೋಣ ಅಮ್ಮ ಅಂತಿದ್ದೆ. ಈ ರೀಲ್ಸ್ನ ಮಾಡಿದ್ದೆ ಸ್ವಲ್ಪ ಅವನಿಗೋಸ್ಕರ. ನೆಕ್ಸ್ಟ್ ನಾವು ಎಲ್ಲಿ ಬಂದ್ವಿ ಅಂದರೆ ರಾಗಿಗುಡ್ಡ ಜಾತ್ರೆಗೆ ಬಂದ್ವಿ. ಆದರೆ ರೋಡೆಲ್ಲ ಖಾಲಿ ಖಾಲಿ ಇತ್ತು. ನಾನೇನು ಅಂಗಡಿಗಳು ಬಂದಿಲ್ವಾ ಅಂತ ಅಂದ್ಕೊಂಡೆ. ಅಯ್ಯೋ ಅಂಗಡಿ ಬಂದಿಲ್ವಲ್ಲ, ಇನ್ನೇನು ಹೋಗೋಣ ಬಿಡು ಮಗನೇ ವಾಪಸ್ಸು ಅಂತ ಹೇಳ್ತಾಯಿದ್ದೆ ನಾನು. ಯಾಕಂದರೆ ಎಲ್ಲ ಖಾಲಿ ಖಾಲಿ ಇತ್ತು, ಎಲ್ಲೋ 1 2 3 ಅಂಗಡಿಗಳು ಹಾಕಿದ್ರು. ಆದರೆ ಆಮೇಲೆ ಅನ್ನಿಸ್ತು ಅಲ್ಲಿ ವೆಂಕಟರಮಣ ದೇವಸ್ಥಾನ ಹತ್ರನೂ ಜಾತ್ರೆ ಬಂದಿದೆ ಅಂತೆ, ಈ ಅಂಗಡಿಗಳ ಅರ್ಧ ಅಂಗಡಿಗಳು ಅಲ್ಲಿ ಶಿಫ್ಟ್ ಆಗಿದೆ ಅಂಥೇಳಿ. ತುಂಬ ಅಂಗಡಿಗಳು ಬಂದಿತ್ತು, ಚಿಕ್ಕ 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 ಅಂಗಡಿಗಳು. ಮಕ್ಳಿಗೆ ನೋಡೋಕೆ ಖುಷಿಯಾಗುತ್ತೆ. ನನ್ನ ಮಗನ ಜೊತೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಟೈಮೇ ಸಿಗೋಲ್ಲ ನನಗೆ. ಬೆಳಗ್ಗೆ ಎಲ್ಲ ಅವ್ನು ಸ್ಕೂಲ್ಗೆ ಹೋಗ್ತಾನೆ, ನನಗೆ ಈವ್ನಿಂಗ್ ಆದರೆ ನಂಗೆ ಕ್ಲಾಸಸ್ ಇರುತ್ತೆ. ನನ್ನ ಮಗು ಯಾವಾಗಲೂ ಹೇಳುತ್ತೆ, ಅಮ್ಮ ನೀನು ನನ್ನ ಜೊತೆ ಇರೋಲ್ಲ, ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋಲ್ಲ, ಕ್ಲಾಸಲ್ಲೇ ಬ್ಯುಸಿ ಇರ್ತೀಯ ಅಂತ. ಏನು ಮಾಡೋದು, ಅದಕ್ಕೆ ಫ್ರೀ ಸಿಕ್ಕಾಗೆಲ್ಲ ಮಗು ಜೊತೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡೋದು. ಅವ್ನು ಹೇಳ್ತಾ ಇದ್ದ ರಾಗಿಗುಡ್ಡ ಜಾತ್ರೆ ಕರ್ಕೊಂಡೋಗು ಕರ್ಕೊಂಡೋಗು ಅಂತ, ಅದಕ್ಕೋಸ್ಕರ ಬಂದ್ವಿ. ಎಲ್ಲ ಬಂದಿದೆ ರೀ. ಈ ಬುಟ್ಟಿಗಳು ನೋಡ್ಬೋದು, ಚೆನ್ನಾಗಿದೆ, ದೇವಸ್ಥಾನಕ್ಕೆಲ್ಲ ತೊಗೊಂಡೋಗಿ ಚೆನ್ನಾಗಿ ಅನ್ಸುತ್ತೆ. ತುಂಬ ಚಿಕ್ಕ ಚಿಕ್ಕ ಶಾಪ್ಗಳು ಬಂದಿತ್ತು. ಈ ಸ್ಟಾರ್ಟಿಂಗಲ್ಲಿ ಶಾಪ್ಗಳು ಕಡಿಮೆ ಇದೆ, ಆಮೇಲೆ ಆಮೇಲೆ ಶಾಪ್ ಜಾಸ್ತಿ ಆಯಿತು. ಇಲ್ಲಿ ನೋಡಿ, ನನಗಿದು ಹಪ್ಪಳ ಇಷ್ಟ ಆಯಿತು, ಇದು ಅಕ್ಕಿ ಹಪ್ಪಳ ಅಂತೆ, ಚೆನ್ನಾಗಿದೆ ಅಂತೇಳಿ ಇದೊಂದು ನಾನು ತೊಗೊಂಡೆ. ವೆರೈಟೀಸ್ ಹಪ್ಪಳಗಳಿದ್ವು, ನೋಡೋಕೆ ಚೆನ್ನಾಗಿ ಅನ್ನಿಸ್ತು ನನಗೆ, ಅದಕ್ಕೆ ನಾನು ಅದನ್ನು ತೊಗೊಂಡೆ. ನೆಕ್ಸ್ಟು ನಾನು ಇಲ್ಲಿ ಮಂಕಿ ಕ್ಯಾಪ್ ತೊಗೊಳೋಣ ಅಂತ ಬಂದೆ. ಇಲ್ಲಿ ತುಂಬ ಕ್ಯಾಪ್ಸ್ ಏನೋ ತುಂಬ ಇತ್ತು, ಬಟ್ ಪ್ರೈಸ್ ಅವ್ರು ತುಂಬ ಜಾಸ್ತಿ ಹೇಳ್ತಿದ್ರು. 150, 200 ಹಂಗೆ ಹೇಳ್ತಾಯಿದ್ರು. ಸೊ ಪ್ರೈಸ್ ಅಷ್ಟಿರಲಿಲ್ಲ. ನಾನು ಬರೀ 120, 100 ಹಾಕಿ ಕೇಳಿದೆ, ಅವ್ರು ಬರಲ್ಲ ಬರಲ್ಲ ಅಂತಿದ್ರು. ಆದರೆ ತುಂಬ ಚೆನ್ನಾಗಿತ್ತು ಅವ್ರ ಹತ್ರ ಕ್ಯಾಪ್ಸು. ನನಗೆ ಇದು ಇಷ್ಟ ಆಯಿತು ಕ್ಯಾಪು, ನಾನು ಇದು ತೊಗೊಳ್ತೀನಿ ಅಂತ ಹೇಳ್ತಾಯಿದ್ದೆ. ಚಳಿನೂ ಆಗಲ್ಲ ಏನೂ ಆಗಲ್ಲ ಅಂಥೇಳಿ. ಆದರೆ ಪ್ರೈಸ್ ಅವ್ರು ಮಾತ್ರ 200 ಕಮ್ಮಿ ಹೇಳೋಕ್ಕೆ ರೆಡಿ ಇಲ್ಲ. 150, 200, 100 ಅಂತೂ ಯಾವುದೂ ಇಲ್ಲೇ ಇಲ್ಲ ಅಲ್ಲಿ. 180, 150, 200 ಆ ಥರ ಇತ್ತು. ಸೊ ನಾವು ಸ್ವಲ್ಪ ಕಮ್ಮಿ ಮಾಡಿ ಕಮ್ಮಿ ಮಾಡಿ ಅಂತ ಕೇಳ್ತಾಯಿದ್ದೆ, ಅವ್ರೇನು ಕಮ್ಮಿ ಕೊಡಲಿಲ್ಲ. ನಾನು ಆದರೂ ಇನ್ನೊಂದು 2-3 ಚೆಕ್ ಮಾಡ್ತಾಯಿದ್ದೆ. ಈಗ ಚೆನ್ನಾಗಿದೆ ಅಲ್ಲ, ನಾವೆಲ್ಲ ಚಿಕ್ಕಕ್ಕಿದ್ದಾಗೆಲ್ಲ ನಮ್ಗೆ ಈ ಥರದ್ದೆಲ್ಲ ಇರಲೇ ಇಲ್ಲ. ಈಗ ಇಷ್ಟ ಆಗುತ್ತೆ, ನಾವೀಗ ದೊಡ್ಡವರಾಗ್ಬಿಟ್ಟಿದ್ದೀವಿ, ಏನು ಮಾಡೋದು. ಚೆನ್ನಾಗಿ ಇಷ್ಟ ಆಯಿತು ನನಗೆ. ಫೈನಲಿ ಅವ್ರು ಕೊಡಲಿಲ್ಲ ಲಾಸ್ಟಿಗೂ, ಎಷ್ಟು ಕೇಳಿದರು ಕೂಡ ನಾವು ಅಲ್ಲೇ ಬಿಟ್ಬಿಟ್ವಿ ಅದನ್ನು. ತುಂಬ ಅಂಗಡಿಗಳಿದ್ದಾವೆ ಇದರದ್ದು, ಆದರೆ ಎಲ್ಲ ಒಂದೇ ರೇಟ್ ರೀ, ಅವರೆಲ್ಲ ಫಿಕ್ಸ್ ಮಾಡ್ಕೊಂಡಿರ್ತಾರೆ. ಇಲ್ಲಿ ರಸಗುಲ್ಲ ಎಲ್ಲ ಸೇಲಿಗಿತ್ತು, ರಸಗುಲ್ಲ ಬಿಸ್ಕೆಟ್ಸ್ ಎಲ್ಲ ಚೆನ್ನಾಗಿತ್ತು. ನಾವೇನು ತೊಗೊಳ್ಳಿಲ್ಲ ಅದು. ಹಾಗೆ ತುಂಬ ಶಾಪ್ಗಳಿದಾವೆ ರೀ, ಬೇಕಾದಷ್ಟು ಶಾಪ್ಗಳು ಬಂದಿದೆ.
ಚುರುಮುರಿ ಬಂದಿದೆ, ಚುರುಮುರಿಗೆ ಕಡಲೆಪುರಿ ಬಂದಿದೆ. ರಶ್ಶು ರಶ್ಶು. ಅರೆ ಇಯರಿಂಗ್ಸ್ ಕಲೆಕ್ಷನ್ ಮಾತ್ರ ತುಂಬ ಚೆನ್ನಾಗಿತ್ತು ಮತ್ತು ಪ್ರೈಸ್ ಕೂಡ ಕಡಿಮೆ ಇತ್ತು. ಜಯನಗರದಲ್ಲಿ ಕೂಡ 100, 200 ಇದೆ, ಇಲ್ಲಿ ಬರೀ ಜಸ್ಟ್ 50 ರುಪೀಸ್ ಇತ್ತು. ದೊಡ್ಡ ದೊಡ್ಡ ಇಯರಿಂಗ್ಸ್ ಕೂಡ 100 ರುಪೀಸಿಗಿತ್ತು, ತುಂಬ ರೀಸನಬಲ್ ಇತ್ತು. ಇದೆಲ್ಲ 50 ರುಪೀಸ್ ಅಂತೆ, ನೋಡ್ಬೋದು ನೀವು ನನ್ನ ಕೈಯಲ್ಲಿ ಇಟ್ಕೊಂಡಿರೋದು. ಚೆನ್ನಾಗಿತ್ತು ಆ್ಯಕ್ಚುಲಿ. ಇದು ಲೂಸ್ ಹೇರ್ ಬಿಟ್ಕೊಂಡಿದ್ದು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ನೋಡ್ಬೋದು, ನನ್ನ ಮಗ ಹಾಕಿ ತೋರಿಸು ಹಾಕಿ ತೋರಿಸು ಅಂತಿದ್ದ, ಚೆನ್ನಾಗಿ ಕಾಣ್ತಿತ್ತಿದ್ದು ಆ್ಯಕ್ಚುಲಿ. 50 ರುಪೀಸ್ ಅಂತೆ. ತುಂಬ ವೆರೈಟೀಸ್ ಇತ್ತು ಕಲೆಕ್ಷನ್ಸ್ ಎಲ್ಲ, ನೋಡ್ಬೋದು ನೀವು. ಎಲ್ಲದೂ 100, ಯಾವುದೇ ತಗೋ 100. ಒಂದು ನೆಕ್ಲೆಸ್ ಥರ ಇತ್ತಲ್ಲ ಅದೆಲ್ಲ 150 ರುಪೀಸು, ಬಟ್ ಇಯರಿಂಗ್ಸ್ ಎಲ್ಲ 100 ರುಪೀಸು ಮತ್ತು 50 ರುಪೀಸ್ ಇತ್ತು. ತುಂಬ ಚೆನ್ನಾಗಿತ್ತು ಶಾಪ್ಗಳು. ಜನಗಳು ಜಾಸ್ತಿ ಆಗ್ತಾ ಹೋದರು. ಆಮೇಲೆ ಆಮೇಲೆ ಅಂತೂ ಫುಲ್ ರಶ್ ಆಗಿ ಸ್ಟಾರ್ಟ್ ಆಯಿತು. ದೇವಸ್ಥಾನ ನೋಡ್ಬೋದು ಯಾವ ಥರ ಇದೆ ಅಂತೇಳಿ, ಫುಲ್ ಲೈಟಿಂಗ್ಸ್ ಹಾಕಿದ್ದಾರೆ, ಚೆನ್ನಾಗಿ ಕಾಣ್ತಾಯಿತ್ತು ದೇವಸ್ಥಾನ ಕೂಡ. ಇಯರಿಂಗ್ ನಾನು ನೆಕ್ಸ್ಟ್ ಬೇರೆ ತೊಗೊಂಡೆ. ಇದು ನನ್ನ ಹಸ್ಬೆಂಡ್ ಇದನ್ನು ನೋಡಿಬಿಟ್ಟು ಸ್ಪೂನ್ ಥರ ಇದೆ ಅಂತ ಹೇಳ್ತಾಯಿದ್ರು, ಬಟ್ ಇದು ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ನನಗೆ ಚೆನ್ನಾಗಿದೆ ಇದೇ ಇರಲಿ ಅಂತ ನಾನು ಇದನ್ನೇ ತೊಗೊಂಡೆ. ಚೆನ್ನಾಗಿ ಕಾಣ್ತಾಯಿತ್ತು ಇದು, ಡ್ರೆಸ್ಸಿಗೆ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ ಯಾವ್ದಾದ್ರು ಒಂದು ಸೆಲೆಕ್ಟ್ ಮಾಡಿದೆ ಅಂತ ಹೇಳಿ ನಾನು ಒಂದೇ ಒಂದು ತೊಗೊಂಡೆ. ಎಲ್ಲ ವೆಜಿಟೇಬಲ್ ಶಾಪ್ಗಳು ಬಂದಿದೆ, ತುಂಬ ಅಂಗಡಿಗಳು ಬಂದಿದೆ ರೀ. ಏನು ಅಂಗಡಿ ಇಲ್ಲ ಹೇಳ್ರಿ, ಎಲ್ಲ ಥರ ಅಂಗಡಿಗಳು ಇದೆ. ಇವರಂತೂ ನಮಗೆ ಶುಗರ್ ಕೇನ್ ಜ್ಯೂಸ್ ತೊಗೊಳ್ಳಿ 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 ಅಂತ ನಮ್ಮ ಹಿಂದೆ ಬಿದ್ದುಬಿಟ್ಟಿದ್ರು. ಸರಿ ಆಯಿತು ಕೊಡಿ ಅಂತ ಒಂದು ಕಪ್ ತೊಗೊಂಡ್ವಿ. ಅವ್ರು ಕೇಳ್ತಾಯಿದ್ರು ಸ್ವೀಟ್ ಹಾಕ್ಲಾ ಅದು ಹಾಕ್ಲಾ ಇದು ಹಾಕ್ಲಾ ಅಂತ, ಹಾಕಿ ಚೆನ್ನಾಗಿರೋದು ಮಾಡಿ ಅಂತ ಹೇಳಿದ್ವಿ. ಲೆಮನ್ ಹಾಕ್ಸ್ಬಿಟ್ಟಿದ್ರು ನನ್ನ ಹಸ್ಬೆಂಡು. ನಮಗೆ ಗೊತ್ತೇ ಆಗಿಲ್ಲ ನನಗೆ ನನ್ನ ಮಗಂಗೆ. ನಾನು ನನ್ನ ಮಗ ಲೆಮನ್ ಹಾಕ್ಕೊಂಡು ಕುಡಿಯೋಲ್ಲ, ಬಟ್ ಅದು ಹಾಕ್ಸ್ಬಿಟ್ಟಿದ್ರು. ಚೆನ್ನಾಗೇನೋ ಟೇಸ್ಟ್ ಏನೋ ಇತ್ತು, ಬಟ್ ತುಂಬ ನೀರಾಗಿತ್ತಿದು ಅಂತ ಏನೋ ಇದು ಗಟ್ಟಿ ಇರಲಿಲ್ಲ ಇದು ಹಾಲು, ಕಬ್ಬಿನ ಹಾಲು ತುಂಬ ನೀರು ನೀರು ಥರ ಇತ್ತು. ನನ್ನ ಮಗನಿಗೆ ಕೇಳ್ತಾಯಿದ್ದೆ ಹೇಗಿದೆ ಮಗನೇ ಕುಡ್ದು ನೋಡು ಅಂತ ಹೇಳ್ತಾಯಿದ್ದೆ ನಾನು. ನನ್ನ ಮಗ ಅದೇ ಫಸ್ಟ್ ಕುಡ್ದು ನೋಡ್ತಾಯಿದ್ದ. ಅವ್ನು ಕುಡಿತಾನೆ, ಅವನಿಗೇನು ಟೇಸ್ಟ್ ಸ್ವಲ್ಪ ಚೆನ್ನಾಗಿತ್ತಂದರೆ ಕುಡ್ದುಬಿಡ್ತಾನೆ. ನಾನು ನೋಡಿದೆ ಫುಲ್ಲು ನೀರಿತ್ತು ರೀ, ಗಟ್ಟಿನೇ ಇರಲಿಲ್ಲ ಸ್ವಲ್ಪನೂ ಕಬ್ಬಿನ ಹಾಲು. ಬೇರೆ ಕಡೆ ಎಲ್ಲ ಎಷ್ಟು ಗಟ್ಟಿ ಗಟ್ಟಿ ಇರುತ್ತೆ, ಇನ್ನೇನು ಮಾಡಿ ಜಾತ್ರೆ ಅಂದಮೇಲೆ ಹೀಗೆ ಅಲ್ವಾ. ನನ್ನ ಹಸ್ಬೆಂಡು ಹೇಳ್ತಾಯಿದ್ರು ತುಂಬ ನೀರಾಗಿದೆ ಅಂತ. ಅದು ಬೇರೆ ಲೆಮನ್ ಹಾಕ್ಬಿಟ್ಟಿದ್ರಲ್ಲ, ಕುಡಿಯೋಕೆ ನಮ್ಗೆ ಕಷ್ಟ ಆಗ್ಬಿಡ್ತು. ದೊಡ್ಡ ಹಪ್ಪಳ ಆಗುತ್ತಲ್ಲ ಅದಂದರೆ ನಂಗೆ ತುಂಬ ಇಷ್ಟ. ನಮ್ಮ ಮನೆಯವ್ರು ತೊಗೊಳ ತೊಗೊಳ ಅಂದೆ, ಈ ಅಮ್ಮ ಕರೆ ಎಣ್ಣೆ ಒಳಗೆ ಬಿಳಿ ಹಪ್ಪಳ ಕರೆದು ಕೊಟ್ಬಿಟ್ರು. ಯಪ್ಪ ಎಣ್ಣೆ ನೋಡ್ಬಿಟ್ಟು ಯಾಕಾರು ಆರ್ಡ್ರ್ ಮಾಡಿಬಿಟ್ಟು ಅನ್ನಿಸ್ಬಿಡ್ತು ನನಗೆ. ತುಂಬ ಬ್ಲ್ಯಾಕ್ ಆಗಿತ್ತದು. ನಮ್ಮ ಮನೆಯವ್ರು ಜಾತ್ರೆ ಅಂದರೆ ಇನ್ನು ಹೆಂಗೆ ಇರುತ್ತೆ, ಇದೇ ತೊಗೊಳ್ಳೆ ಸಾಕು ಅಂತ ಅಂದರು. ಆದರೆ ಒಂದು ನಾ ಹೇಳ್ತೀನಿ, ಇಮಿಡಿಯೇಟ್ ಹಿಂಗೆ ಕರ್ದ್ಬಿಟ್ಟು ಹಿಂಗೆ ಕೊಡ್ತಾರಲ್ಲ ಅದು ಖಂಡಿತವಾಗ್ಲೂ ತಿನ್ನಬೇಡಿ. ಅದು ಎಣ್ಣೆ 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 ಹಾಗೇ ಇರುತ್ತೆ, ನಂಗೆ ತಿನ್ನೋಕ್ಕೆ ಆಗಲಿಲ್ಲ ಅದು. ಅದು ಕರ್ದ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಬಿಟ್ಟಿರ್ತಾರಲ್ಲ, ಸ್ವಲ್ಪ ತಣ್ಣಗಿದ್ರು ಅಡ್ಡಿಲ್ಲ, ಸ್ವಲ್ಪ ಎಣ್ಣೆ ಎಲ್ಲ ಬಸ್ತಿರುತ್ತೆ, ಅವಾಗ ತಿನ್ಬೋದು. ನಮ್ಮ ಮನೆಯವ್ರು ನೀ ಹೇಳಿದ್ದಿಲ್ಲ ತಗೋ ಈಗ ತಗೋ ಈಗ ಅಂತ ಹೇಳ್ತಾಯಿದ್ರು. ಯಪ್ಪ ನಂಗೆ ತಿನ್ನೋಕೆ ಭಾಳ ಕಷ್ಟ ಆಗ್ಬಿಡ್ತು. ಯಪ್ಪ ಯಾಕಾದರೂ ತೊಗೊಂಡು ಅನ್ಸ್ಬಿಡ್ತು ನನಗೆ. ಈ ಥರ ಸ್ವಲ್ಪ ಹೊತ್ತು ಬಿಡಬೇಕು ಎಣ್ಣೆ ಎಲ್ಲ, ತುಂಬ ಹೊತ್ತು ಎಣ್ಣೆ ಬಿಟ್ಟ ಮೇಲೆ ಅದೆಲ್ಲ ಎಣ್ಣೆ ಬಸಿದ ಮೇಲೆ ತಿನ್ಬೋದು, ಇಲ್ಲ ತಿನ್ನಬಾರ್ದು ಇಮಿಡಿಯೇಟಾಗಿ. ದಯವಿಟ್ಟು ತಿನ್ನಬೇಡಿ ಅಂತೀನಿ ನಾನು. ನನಗಂತೂ ಗಂಟ್ಲ ಥರ ನೋವಾದಂಗೆ ಆಗ್ಬಿಡ್ತು. ಸೋಡಾ ಬೇಕು ಅಂತ ಹೇಳ್ತಾಯಿದ್ದೆ, ಅಲ್ಲೆಲ್ಲೂ ಸೋಡಾನೇ ಇರಲಿಲ್ಲ. ಮಾಡಿಕೊಡ್ತಾರಲ್ಲ ಇಮಿಡಿಯೇಟಾಗಿ ಮಾಡಿಕೊಟ್ಟಿದ್ದು ತಿನ್ನಬಾರ್ದು, ಒಂದು ಸ್ವಲ್ಪ ಬಸಿಬೇಕು ಎಣ್ಣೆ, ಆಮೇಲೆ ತಿನ್ನೋಕೆ ಅಡ್ಡಿಲ್ಲ ಇದು.
ನೆಕ್ಸ್ಟು ನಾನು ಮುಂದೆ ಹೋದೆ. ಇಲ್ಲಿ ನೋಡಿ, ಇಲ್ಲಿ ಆಟ ಸಾಮಾನು, ಚಿಕ್ಕ ಚಿಕ್ಕ ಮಕ್ಕಳದು ಅಡುಗೆ ಆಟ ಮಾಡೋದೆಲ್ಲ ಆಟ ಸಾಮಾನುಗಳಿತ್ತು. ಚೆನ್ನಾಗಿತ್ತು ಮಾತ್ರ, ತುಂಬ ಇಷ್ಟ ಆಯ್ತು ನನಗಿದು. ನೋಡ್ಬೋದು, ನಮ್ಮ ಮನೇಲಿ ಯಾರೂ ಹೆಣ್ಮಕ್ಳಿಲ್ಲ. ಬಟ್ ಇಯರಿಂಗ್ ಕಲೆಕ್ಷನ್ ತುಂಬ ಇತ್ತು. ಅಂದರೆ ಎಷ್ಟಿತ್ತಂದರೆ ಅಲ್ಲಲ್ಲೇ ಪಕ್ಕ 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 ಅಂಗಡಿಗಳಿದ್ವು. 20 ರುಪೀಸು, 10 ರುಪೀಸು, 5 ರುಪೀಸು, ತುಂಬ ರೀಸನಬಲ್ ಪ್ರೈಸು ಫ್ರೆಂಡ್ಸ್. ನೀವು ಆರಾಮಾಗಿ ತೊಗೋಬೋದು. ಎಷ್ಟು ಇಯರಿಂಗ್ಸ್ ಕಲೆಕ್ಷನ್ಸ್ ಇದೆ ಅಂದರೆ ತುಂಬ ಇದೆ. ಕಡಿಮೆ ರೇಟ್ ಮತ್ತು 10 ರೂಪಾಯಿ ಅಂತ. ಇದೆಲ್ಲ ಹೊರಗಡೆ ಎಲ್ಲ ಜಾಸ್ತಿ ಇದೆ, 50 ರುಪೀಸ್ ಇದೆ. ಆಮೇಲೆ ಆಮೇಲೆ ಜಾತ್ರೆ ಜನಗಳೆಲ್ಲ ಜಾಸ್ತಿ ಹಾಕತ್ಬಿಟ್ರು, ತುಂಬ ಪವರ್ ಹೋಗಕತ್ಬಿಟ್ಟಿತ್ತು. ಸೊ ಪವರ್ ಕೂಡ ಇರಲಿಲ್ಲ. ಸೊ ಇಲ್ಲಿ ನೋಡ್ಬೋದು ಎಂತೆಂಥ ವೆರೈಟಿ ಕುರ್ತಾಸ್ಗಳು ಎಲ್ಲ ಜಸ್ಟ್ 150, 200 ರುಪೀಸ್ ಒಳಗೆ ಇತ್ತು. ಮತ್ತು ಇದು ಸೋಫಾ ಕವರ್ಸ್ಗಳಿತ್ತು, ಮತ್ತು ಲಂಚ್ ಬ್ಯಾಗ್ಗಳಿತ್ತು. ಲಂಚ್ ಬ್ಯಾಗೆಲ್ಲ ಚೆನ್ನಾಗೇ ಇತ್ತು, ತುಂಬ ಚೆನ್ನಾಗಿ ಚೆನ್ನಾಗಿದ್ವು. ನೋಡಿದೆ ನಾನು. ಇಲ್ಲಿ ಹ್ಯಾಂಡ್ ಬ್ಯಾಗ್ಸ್ಗಳಾಗಿರ್ಬೋದು, ಎಲ್ಲ ರೀಸನಬಲ್ ಪ್ರೈಸ್ ಇದೆ. ಇಯರಿಂಗ್ಸ್ಗಳಂತೂ ನನಗಂತೂ ಎಷ್ಟು ಇಷ್ಟ ಆಯ್ತು ಅಂದರೆ ಎಲ್ಲಿ ನೋಡಿದ್ರು ಇಯರಿಂಗ್ಸ್ಗಳು. ನನ್ನ ಹಸ್ಬೆಂಡ್ ಎಷ್ಟು ತೊಗೋತೀಯ ಸಾಕ್ಬಿಡು ಅಂತ ಹೇಳ್ತಿದ್ರು, ಅಷ್ಟು ಇಯರಿಂಗ್ಸ್ ಇತ್ತು. ಇಲ್ಲಿ ಟ್ವಿಸ್ಟರ್ ನೋಡಿದ್ವಿ, ತುಂಬ ರಶ್ ಇತ್ತು, ಇಲ್ಲಿ ತೊಗೊಳಕ್ಕಾಗಲಿಲ್ಲ, ಅದಕ್ಕೋಸ್ಕರ ತೊಗೊಳ್ಳಿಲ್ಲ ಇಲ್ಲಿ. ನನ್ನ ಮಗ ಟ್ವಿಸ್ಟರ್ ಅವ್ನು ಟ್ವಿಸ್ಟರ್ ಕೇಳ್ತಿದ್ದ ನನ್ನ ಮಗ, ಬಟ್ ನೋಡೋಣ ಮುಂದೆ ನೋಡೋಣ ಅಂದ್ವಿ. ಡ್ರೆಸ್ಗಳು ನೋಡ್ಬೋದು, ಚೆನ್ನಾಗೇನೋ ಇತ್ತು. ಪ್ರೈಸಸ್ನ ಕೇಳಿಲ್ಲ ಇದ್ರದ್ದು, ಏನು 500 ತನಕ ಇದೆ ಅನ್ಸುತ್ತೆ. ತುಂಬ ಚೆನ್ನಾಗಿತ್ತು ಡ್ರೆಸ್ಸಸ್ಗಳು. ಇಲ್ಲೊಂದು ನೋಡಿದೆ ನಾನು ಕ್ಯಾಪು, ಚೆನ್ನಾಗಿತ್ತು. ಬಟ್ ಇದು ನಂಗೆ ಸೈಜ್ ಚಿಕ್ಕದನ್ನಿಸ್ತು, ತೊಗೊಳ್ಳಿಲ್ಲ. ಚಿಕ್ಕ ಚಿಕ್ಕ ಮಕ್ಳದ್ದು ಇತ್ತದು ಮಿಕ್ಸಾಗಿ. ಇವೆಲ್ಲ 100 ರುಪೀಸ್, 100, 150, 250 ಆಗಿತ್ತು. ನೆಕ್ಸ್ಟು ಇಲ್ಲಿ ಮುಂದೆ ಬಂದರೆ ಇಲ್ಲಿ ಪ್ಲಾಸ್ಟಿಕ್ ಐಟಮ್ಸ್ಗಳು ಇವೆಲ್ಲ ಏನು ತೊಗೊಳ್ರಿ 100 ರೂಪಾಯಿ ರೀ. ಏನೇ ತೊಗೊಳ್ರಿ 100 ರೂಪಾಯಿ ಇತ್ತು. ಇದು ನಂಗೆ ಇದೇನೋ ಲಂಚ್ ಬ್ಯಾಗ್ ಡಿಫ್ರೆಂಟ್ ಥರ ಕಾಣ್ತಾ ಇತ್ತು, ಅದಕ್ಕೆ ನನ್ನ ಮಗಂಗೆ ನೋಡಿದೆ ಯಾವ ಥರ ಇದೆ ಅಂತ ಹೇಳ್ತಾ ಇದ್ದೆ ನಾನು. ಲಂಚ್ ಬ್ಯಾಗ್ ಬಾಕ್ಸ್ ಇದು, ಲಂಚ್ ಬ್ಯಾಗ್ ಅಲ್ಲ ಸಾರಿ, ಲಂಚ್ ಬಾಕ್ಸ್. ನೋಡ್ಬೋದು ಯಾವ ಥರ ಇದೆ ಅಂಥೇಳಿ. ಚೆನ್ನಾಗಿತ್ತು ಇದು, ಡಬಲ್ ಡಬಲ್ ಥರ ಇತ್ತು, ಚಿಕ್ಕ ಚಿಕ್ಕ ಮಕ್ಕಳಿಗೆ ಒಂಥರ ಡಿಫ್ರೆಂಟಾಗಿತ್ತು. ಇದು ಕೂಡ 100 ರೂಪಾಯಿ ಅಂತೆ. ನೋಡ್ಬೋದು ಏನು ಹಾಕಿಡೋದು ಇದರಲ್ಲಿ. <laughs> ನೋಡ್ಬೋದು ಯಾವ ಥರ ಇತ್ತು ಅಂತೇಳಿ, ಲಂಚ್ ಬಾಕ್ಸ್ ಥರ ಚೆನ್ನಾಗಿತ್ತು. ನಾನೇನು ತೊಗೊಳ್ಳಿಲ್ಲ, ನೋಡಿದೆ. ಬಟ್ ಈ ರೆಡ್ ಕಲರ್ ನಂಗೆ ಬಾಸ್ಕೆಟ್ ತುಂಬ ಇಷ್ಟ ಆಯಿತು. ಇದು ಫ್ರೂಟ್ಸ್ ಏನಾದ್ರು ಹಾಕಿಡೋಕ್ಕೆ ಚೆನ್ನಾಗಿದೆ ಅಲ್ಲ ಅಂತ. ಜಸ್ಟ್ 100 ರುಪೀಸ್ ಇದು. ನಂಗೆ ಇದು ಇಷ್ಟ ಆಯಿತು, ಅದಕ್ಕೆ ತೊಗೊಂಡೆ. ಫ್ರೂಟ್ಸ್ ಹಾಕೋಕ್ಕೆ ಎಷ್ಟು ಚೆನ್ನಾಗಿದೆ ನೋಡಿ, ಇದು ಫುಲ್ ಕ್ಯಾಪ್ ಕೂಡ ಇದೆ. ನಾನು ಅದು 100 ರುಪೀಸ್ ಅಂದ. ತುಂಬ ಇತ್ತು ರೀ ಇಲ್ಲಿ ಐಟಮ್ಸ್ಗಳು, ತುಂಬ ವೆರೈಟಿ ಐಟಮ್ಸ್ಗಳು. ಅವ್ರು ಇಬ್ಬರೇ ಇದ್ದಾರೆ ಸೇಲ್ ಮಾಡೋಕ್ಕೆ, ಜನಗಳು ಜಾಸ್ತಿ ಇದ್ದಾರೆ, ಅವ್ರ ಹತ್ರ ಮಾತಾಡೋಕ್ಕಾಗ್ತಿಲ್ಲ ಅವರಿಗೆ, ಅಷ್ಟು ಐಟಮ್ಸ್ಗಳು ಇಟ್ಟಿದ್ರು. ನಾನು ಅದೊಂದೇ ತೊಗೊಂಡೆ ಪ್ಲಾಸ್ಟಿಕ್ದು. ನೆಕ್ಸ್ಟು ಇಲ್ಲಿ ನನಗೆ ಈ ಬ್ರೇಸ್ಲೆಟ್ಗಳು 40 ರುಪೀಸ್ ಅಂತೆ. ಚೆನ್ನಾಗಿತ್ತು ಮಾತ್ರ ಕಲೆಕ್ಷನ್ಸು ಬ್ರೇಸ್ಲೆಟ್ಗಳು. ಇದು ನನಗೆ ಇಷ್ಟ ಆಯಿತು. ಕಲರ್ ಕಾಂಬಿನೇಷನ್ಸ್ ಎಲ್ಲ ಚೆನ್ನಾಗಿ ಚೆನ್ನಾಗಿತ್ತು. ಪಿಂಕ್ ಕಲರ್ ಇತ್ತು, ವೈಟ್ ಕಲರ್ ಇತ್ತು, ಎಲ್ಲ ಕಲರ್ಸಲ್ಲೂ ಇತ್ತು. ಸೊ ನಂಗೆ ಇಷ್ಟ ಆಯಿತು, ಅದಕ್ಕೆ ನಾನು ಇದೊಂದು ತೊಗೊಂಡೆ. ಈಗಂತೂ ಡ್ರೆಸ್ ಮೇಲೆ ಸೈಡಿಗೆ ಈ ಥರ ಬ್ರೇಸ್ಲೆಟ್ ಹಾಕೊಳ್ಳೋದಂತೂ ತುಂಬ ಬಂದುಬಿಟ್ಟಿದೆ. 40 ರುಪೀಸ್ ಅಂತ ಹೇಳಿದರು. ನಾನು 100 ರೂಪಾಯಿಗೆ 3 ಕೊಡಿ ಅಂತ ಕೇಳಿದೆ, ಬರಲ್ಲ ಅಂತ ಹೇಳಿದರು.
ಪ್ಲಾಸ್ಟಿಕ್ ಐಟಮ್ಸ್ ನೋಡ್ಬೋದು ನೀವು ಎಷ್ಟಿದೆ, ತುಂಬ ಚೆನ್ನಾಗಿತ್ತು ಮಾತ್ರ, ವೆರೈಟೀಸ್ ಇತ್ತು ಮಾತ್ರ. ನಂಗೆ ಇಷ್ಟ ಆಯ್ತದು. ನೆಕ್ಸ್ಟ್ ನಾನೊಂದು ಭರಣಿ ತೊಗೊಂಡೆ, ನಂಗೆ ಭರಣಿ ಬೇಕಿತ್ತು ಪಿಂಗಾಣಿದು, ಅದು ಕೂಡ ಚೆನ್ನಾಗಿದೆ.
ನೋಡ್ಬೋದು ನಮ್ಮದು ಬ್ಯಾಗ್ ಆಗಲೇ ಪ್ಯಾಕ್ ಜಾಸ್ತಿ ಆಗಿಬಿಡ್ತು. ಭರಣಿ ನೋಡ್ಬೋದು ಯಾವ ಥರ ಇದೆ ನೋಡ್ಬೋದು ನೀವು. ಭರಣಿಗಳು ತುಂಬ ಚೆನ್ನಾಗಿದೆ ರೀ. 100-150 ರೂಪಾಯಿ ಇದೆ. ನಂಗೆ 150 ರೂಪಾಯಿ ಕೊಟ್ಟರು ಅವರು, ತುಂಬ ಚೆನ್ನಾಗಿದೆ ಅದು. ನನ್ನ ಮಗ ಇಲ್ಲಿ ಬಂದು ಆಟ ಆಡೋಣ ಅಂತೇಳಿ ಇಲ್ಲಿ ನೋಡಿದ್ರೆ ಚಿಕ್ಕ ಚಿಕ್ಕ ಮಕ್ಕಳದೆಲ್ಲ ಆಟ ಆಡೋದಿದೆ. ಯಾವ್ದು ಆಟ ಆಡ್ಬೇಕಂತ ಅವ್ನಿಗೆ ಕನ್ಫ್ಯೂಷನ್ ಆಗಿಬಿಡ್ತು ಫುಲ್ಲು. ಅಮ್ಮ ಇದ್ರೊಳಗೆ ನಂಗೆ ಯಾವುದು ಆಟ ಆಡೋಕ್ಕಿಲ್ಲ ಅಂತ ಹೇಳ್ತಾ ಇದ್ದ ಅವನು. ಅವನು ಏನು ಚಿಕ್ಕವನೇ, 5th ಸ್ಟ್ಯಾಂಡರ್ಡೇ ಇದ್ದಾನೆ. ಬಟ್ ಅವನು ಅಮ್ಮ ನಾನು ಇದು ಯಾವುದು ಆಟ ಆಡಲ್ಲ, ನಂಗೆ ಯಾವುದು ಆಟ ಆಡೋಕ್ಕೆ ಆಪ್ಷನ್ ಇಲ್ಲಲ್ಲಮ್ಮ ಅಂತ ಹೇಳ್ತಾ ಇದ್ದ. ಫೈನಲಿ ಹೋಗಲಿ ಅಮ್ಮ ನಂಗೊಂದು ಟ್ವಿಸ್ಟರ್ ಕೊಡಿಸ್ಬಿಡು ಅಂತ ಹೇಳ್ದ, ಆಲೂ ಟ್ವಿಸ್ಟರು. ಅಲ್ಲೇ ಟ್ವಿಸ್ಟರ್ ಮಾಡ್ತಾಯಿದ್ರು. ಸರಿ ಆಯಿತು ಅಂತೇಳಿ ಒಂದು ಟ್ವಿಸ್ಟರ್ ತೊಗೊಂಡ್ವಿ. ಇದೊಂದು ಫೇವ್ರೇಟ್ ನನ್ನ ಮಗನಿಗೆ ಮಾತ್ರ. ಚೆನ್ನಾಗಿ ಮಾಡಿಕೊಟ್ರು ಮಾತ್ರ, ನೋಡ್ಬೋದು ನೀವು. ಅವರು ಕೂಡ ಕರೆ ಎಣ್ಣೆಯಲ್ಲೇ ಕರೆದ್ರು, ಒಂದು ಟ್ವಿಸ್ಟರ್ ಮಾಡಿಕೊಟ್ರು. ಏನು ಮಾಡೋಕ್ಕಾಗಲ್ಲ ರೀ, ಜಾತ್ರೆಲಿ ಬಂದ್ವಿ ಅಂದರೆ ಹೀಗೆ ಇರುತ್ತೆ, ಇಲ್ಲದೆ ತಿನ್ನೋಕೆ ಹೋಗ್ಬಾರ್ದು ಅಷ್ಟೆ. ಫೈನಲಿ ಟ್ವಿಸ್ಟರ್ ತೊಗೊಂಡ್ವಿ. ನನ್ನ ಹಸ್ಬೆಂಡ್ ಕೂಡ ತುಂಬ ಇಷ್ಟ ಇದು. ಅವ್ರು ಯಾವಾಗಲೂ ಹೇಳ್ತಾರೆ ಆಲೂ ಟ್ವಿಸ್ಟರ್ ನಂಗೆ ತುಂಬ ಇಷ್ಟ ಆಗುತ್ತೆ ಅಂತ. ಕ್ರಿಸ್ಪಿಯಾಗಿ ಮಾಡಿಕೊಟ್ಟಿದ್ರು, ಚೆನ್ನಾಗಿತ್ತು ಮಾತ್ರ ಟ್ವಿಸ್ಟರು. ನನ್ನ ಮಗ ಹೇಳ್ತಾಯಿದ್ದ ನನಗೆ ಬೇಕಾಗಿರೋ ಐಟಮ್ಸ್ ಏನೂ ಇಲ್ಲೇ ಇಲ್ಲಲ್ಲಮ್ಮ ಇಲ್ಲಿ ಜಾತ್ರೆಯಲ್ಲಿ, ಬರೀ ಹೆಣ್ಮಕ್ಳದೇ ಇದೆ ಫುಲ್ ಅಂಗಡಿ ಅಂತ ಹೇಳ್ತಾ ಇದ್ದ ಅವನು. ಅವನಿಗೇನೂ ಸಿಗಲೇ ಇಲ್ಲ. ಬಿಸಿ ಬಿಸಿ ಇತ್ತು ಟ್ವಿಸ್ಟರು, ಟೇಸ್ಟಿಯಾಗಿತ್ತು ಮಾತ್ರ, ಚೆನ್ನಾಗಿತ್ತು, ಇಷ್ಟ ಆಯ್ತು ನನಗೂ. ಫುಲ್ ರಶ್ ಆಗಿಬಿಡ್ತು ರೀ, ಹೋಗ್ತಾ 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 ಫುಲ್ ರಶ್ ಆಗಿಬಿಡ್ತು. ಲಾಸ್ಟಿಗೂ ನನಗೆ ನಂದು ಮಂಕಿ ಕ್ಯಾಪ್ ತೊಗೋಬೇಕಿತ್ತಲ್ಲ, ಅದು ಸಿಗಲೇ ಇಲ್ಲ. ಎಲ್ಲಿ ನೋಡಿದ್ರು ಜುವೆಲ್ಸು, ಇಯರಿಂಗ್ಸು, ಬ್ಯಾಂಗಲ್ಸು ಅದೇ ಇತ್ತು. ಇದು ಚೆನ್ನಾಗಿತ್ತು. ಡಾಲ್ಸ್ಗಳೆಲ್ಲ 150 ರುಪೀಸು, ಪಿಲ್ಲೋಸ್ ಎಲ್ಲ ಇತ್ತು 150 ರುಪೀಸು. ಚಳಿಯಲ್ಲಿ ಪಾಪ ಮಗುನ ಎತ್ಕೊಂಡು ಆಯಮ್ಮ ಸೇಲ್ ಮಾಡ್ತಾಯಿತ್ತು. ನೋಡ್ಬೋದು ಎಂತೆಂಥ ಶಾಪ್ಸ್ ಇದಾವೆ ರೀ, ಚೆನ್ನಾಗಿದೆ ರೀ. ಮಕ್ಳಿಗೆ ಕರ್ಕೊಂಬರ್ಬೋದು, ಒಂದು ಸ್ವಲ್ಪ ಟೈಮ್ ಪಾಸಿಗಂತ ಸ್ವಲ್ಪ ತಿರುಗಾಡಿಸ್ಬೋದು. ನನಗೆ ಈ ಜುಮ್ಕಿಗಳು ಇಷ್ಟ ಆಯಿತು, ಈ ಬ್ಲ್ಯಾಕ್ ಕಲರ್ ಜುಮ್ಕಿ ಇಷ್ಟ ಆಯಿತು. ಇದನ್ನು ನಾನು ತೊಗೊಂಡೆ, ಡ್ರೆಸ್ಸಿಂಗ್ ಮ್ಯಾಚಿಂಗ್ ಆಗುತ್ತೆ ಅಂತೇಳಿ ನಾನು ತೊಗೊಂಡೆ, ನಂಗೆ ತುಂಬ ಇಷ್ಟ ಆಯಿತು. ಸುಸ್ತಾಗ್ಬಿಡ್ತು, ಹೋಗ್ತಾ ಹೋಗ್ತಾ ಫುಲ್ ರಶ್ ಆಗಿಬಿಡ್ತು, ಫುಲ್ ಅಂಗಡಿಗಳು. ಇಲ್ಲಿ ನೋಡಿ ಫುಲ್ ಮಾಸ್ಕ್, ನನ್ನ ಹಸ್ಬೆಂಡ್ ಅವ್ರಿಗೆ ಕೋಲ್ಡ್ ಆಗಿದೆ ಅದಕ್ಕೆ ಮಾಸ್ಕ್ ಹಾಕ್ಕೊಂಡಿದ್ದಾರೆ. ಮಗನಿಗೂ ಕೂಡ ಮಾಸ್ಕ್ ಹಾಕ್ಬಿಟ್ಟಿದ್ದಾರೆ. ನಂಗಂತೂ ನಗು ನಗು, ನಾನೇನು ಹಾಕ್ಕೊಂಡಿಲ್ಲ, ನಂಗೆ ಹೇಳ್ತಾಯಿದ್ರು ಹಾಕೋ ಹಾಕೋ ಅಂತೇಳಿ. ನನಗಾಗಲ್ಲ, ನಾನು ಹಾಕ್ಕೊಳ್ಳಲ್ಲ ಅಂತ ಹೇಳಿದೆ.
ಶೆಕೆಗೆ ಮಾಸ್ಕ್ ಹಾಕೊಂಡ್ರೆ ಇನ್ನೂ ಕಷ್ಟ ಆಗ್ಬಿಡುತ್ತೆ, ಓಡಾಡೋಕ್ಕಾಗಲ್ಲ. ಸೊ ನೆಕ್ಸ್ಟು ಫೈನಲಿ ಮತ್ತು ನಾವು ಇಲ್ಲೇ ಬರಬೇಕಾಯ್ತು, ಇಲ್ಲೇ ಒಂದು ಮಂಕಿ ಕ್ಯಾಪ್ ತೊಗೊಳಕ್ಕೋಸ್ಕರ. ಎಲ್ಲೂ ಸಿಗಲಿಲ್ಲ ಅದು ನಮಗೆ. ಎಲ್ಲಿ ಬೇಡ ಅಂತ ಬಿಟ್ಟು ಹೋಗಿದ್ನಲ್ಲ ಅದೇ ಶಾಪಿಗೆ ಬಂದು ಮತ್ತೆ ನಾನು 150 ರುಪೀಸ್ ಕೊಟ್ಟು ತೊಗೊಂಡೆ. ಚೆನ್ನಾಗಿದೆ ಮಾತ್ರ ಕಲರ್, ಅದು ತುಂಬ ಇಷ್ಟ ಆಯಿತು ನನಗೆ. ಇನ್ನೇನು ಮಾಡೋದು, ಆಗ ನನಗೆ ಅಮ್ಮ ನಂಗೆ ಈ ಕ್ಯಾಪ್ ಕೊಡಿಸು ಅಂತ ಹೇಳ್ತಿದ್ದ ಅವ್ನು ಡ್ಯಾನ್ಸಿಗೆ. ಅಲ್ಲೇ ಡ್ಯಾನ್ಸ್ ಮಾಡೋಕ್ಕೂ ಸ್ಟಾರ್ಟ್ ಮಾಡಿಬಿಟ್ಟಿದ್ದ ಅವನು. ಏನು ತೊಗೊಳೋದು ಬೇಡ ತೊಗೊಳೋದು ಬೇಡ ಅಂದ್ಕೊಂಡು ಇಷ್ಟು ಲಗೇಜ್ ಆಯಿತು. ಫೈನಲಿ ಮನೆ ಕಡೆ ಹೊರಟ್ವಿ ನಾವು. ದೇವಸ್ಥಾನ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾನೆ. ನಾನು ಒಂದು ಸತಿ ದೇವಸ್ಥಾನದ ವಿಡಿಯೋ ಮಾಡ್ತೀನಿ ಆದಷ್ಟು ಬೇಗ. ನೋಡ್ಬೋದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಫುಲ್ಲು ರಶ್ ಇತ್ತು ರೀ, ಕಾಲಿಡೋಕ್ಕೆ ಜಾಗ ಇಲ್ಲ, ಅಷ್ಟು ರಶ್ ಇತ್ತು. ಪಾರ್ಕಿಂಗಿಗೂ ಜಾಗ ಇಲ್ಲ, ಹಾಗಿತ್ತು. ಈ ಜಾತ್ರೆ ಇನ್ನೂ ಒಂದು ವಾರ ಇರುತ್ತೆ, ನೀವು ಯಾವಾಗ ಬೇಕಾದ್ರೂ ಇಲ್ಲಿ ವಿಸಿಟ್ ಮಾಡ್ಬೋದು. ತುಂಬ ಚೆನ್ನಾಗಿದೆ, ಒಂದು ಸತಿ ವಿಸಿಟ್ ಮಾಡಿ. ನನ್ನ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.